ಇಲ್ಲ ಅದ್ರಾಗ.
ನೋಡು ಸ್ಕಿಂದ ಅಲ್ಲ, ರೂಮ್ ನಂಬರ್ ಎಷ್ಟು ಬರ್ದವ್ರೆ? ಅರ್ಧ ಹಾಕಿದೀಯ ಎಲ್ಲ.
ಅಲ್ಲಿಗೆ ಹೋಗು ಅಂತೇಳು.
ಆರ್ತೋ ಆರ್ತೋ ರೂಮ್ ನಂಬರ್ ಮೂರು, ರೂಮ್ ನಂಬರ್ ಮೂರು ಯಾರು ನಮ್ಮ ಹುಡುಗರು? ಅದಾರ್ದದು ರೂಮ್ ನಂಬರ್ ಮೂರು ಬಿಡು ಒಂದು ಕಾತ್ನ. ಅಣ್ಣ ಏನ್ ಅಣ್ಣ ಚರ್ಮ ಸ್ಕಿಂದ ಇದೆ
ಬಾ ಬಾ ಕರ್ಕೊಂಡು ಬಾ ಇಲ್ಲಿ ರೂಮ್ ನಂಬರ್ ಮೂರಕ್ಕೆ ಬಿಡು.
ಹಾ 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 ಬರ್ತಾ ನಿಧಾನ ನಿಧಾನ ನಿಧಾನ.
ನಿಮಿಷ. ಏನ್ ಸಮಸ್ಯೆ?
ಹಿಡ್ಕಂಗಿದ್ದು ಫೋನ್ ಹಿಡ್ಕ.
ಮೂರು.
ಕಣ್ಣಿಂದ ಕಣ್ಣು ಕಿವಿ ಎರಡುನಾ?
ಹೇಳ್ತೀನಿ. ಹಂಗೆ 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 ಹಂಗೆ.
ಎಲ್ಲಿ ಮಾಡ್ಸಿದ್ದೀನಿ ಮೇಡಮ್?
ಹಂಗೆ ರೂಮ್ ನಂಬರ್ ಬರ್ಕೊಟ್ಬಿಡ್ರ.
ಎಲ್ಲಿ ಬರ್ದವ್ರೆ?
ಏಯ್ ಮೂರಪ್ಪ ಅದು.
ಯಾ ಅವ್ರ
ಶಲ್ಕನದಿ.
ಕಿವಿ
ಏನ್ ಏನ್
ಇಂದಾ
ఎంత టక్కున
ರೂಮ್ ನಂಬರ್ ಮೂರು, ರೂಮ್ ನಂಬರ್ ಐದು ಪಕ್ಕ ಪಕ್ಕದಾಗೆ ಕಿವಿದು ಕಣ್ಣದು ಎರಡದನು ಕೊಡು. ಅಲ್ಲೋಕು ಹಂಗೆ ಬಿಡ್ಬೇಕು ನೀವು.
ಏ ಬಾ ಬಾಪಿಲ್ಲಿ ಗುರು ಅವ್ರೆ ಅಣ್ಣ ಅವ್ರು ಸ್ವಲ್ಪ ದಾರಿ ಬಿಡು.
ನಿಧಾನ ನಿಧಾನ.
ಚೆಕ್ there B P. ಅವ್ರ ಬಿ ಪಿ ಶುಗರ್ ಎರಡು ಅವರು ಮೇಂಟೈನ್ ಮಾಡ್ಕೊಂತಾರ ಪಾಪ ಅವ್ರು ಯಾಕಲ್ಲ.
ರೂಮ್ ನಂಬರ್ ಮೂರು
ನಿಮ್ದು ಯಾವ್ದಣ್ಣ ಕಿವಿ ಏನೇನು ನಿಮ್ದು ಸ್ಕಿನ್ನ
ರೂಮ್ ನಂಬರ್ ಮೂರು.
ನಿಂದು ಸ್ಕಿನ್ದಲ್ಲ, ಚರ ಸ್ಕಿನ್ದಲ್ಲ ನಿಂದು ಅಣ್ಣ, ಸ್ಕಿನ್ದಲ್ಲ ಅಯ್ಯ.
ಅಲ್ಲ, ಇದು
ರೂಮ್ ನಂಬರ್ ಫೋರ್
ಹಿಂಗ್ ಶೇರ್ ಮಾಡೋದು ಹೆಂಗ್ ಹೆಂಗ್ ಹೊಡ್ದ ಏನ್ ಹೊಡ್ದ ಅದ್ರಾಗ?
ಸ್ಕಿನ್ದ ಒಂದೇ ಒಂದು ದೊಡ್ಡದಾಗೆ ಬರೀ ರೂಮ್ ನಂಬರ್.
ಹೌದು.
ಇಲ್ಲಿ ಬಂದು ಓಪನ್ ಮಾಡ್ಬೇಕು.
ಎಷ್ಟು ರೂಮ್ ನಂಬರ್?
ಏ ಇಲ್ಲಿ ಬರ್ರಪ್ಪ, ಇಲ್ಲಿ ನಮ್ಮ ಹುಡುಗರು ಸೀನಣ್ಣ ಯಾರು ಅವ್ರಿಗೆ ಗೊತ್ತಾಗಲ್ಲ. ಇಲ್ಲಿ ಯಾರನ್ನ
ಇಲ್ಲ, ಏನೇ ಇಲ್ಲ, ಅಲ್ಲಿ ತೆನ್ಸ್ಕೊಳ್ರಿ.
ಅಣ್ಣ ಏನು ಹೋಗ್ಬಿಟ್ಟಿಗ
ಅಣ್ಣ ಹಂಗೆ ಒಬ್ರು ರೂಮ್ ನಂಬರ್ ಬರ್ಕೊಟ್ಬಿಡ.
ಆಚೆ ಇದ್ದೀನಿ, ಆಚೆ ಇದ್ದೀನಿ ಸರಿನಾ ಅಣ್ಣ?
ಸ್ಕಿನ್ ಎಷ್ಟಂತೆ?
ಅಣ್ಣ ಸ್ಕಿನ್ ಎಷ್ಟಣ್ಣ? ಕೇಳ್ಕೊಂಬಂದ್ಬಿಡ್ತೀನಿ. ನೀನು ಅದನ್ನ ಇಲ್ಲಿ ಇವ್ರು ಕೇಳ್ಬೇಕು, ಅದೇ ಪೈಸೆ ಅದನ್ನ
ಬರ್ದವನೆ, ಆದ್ರೆ ಈ ರೂಮ್ ಯಾವುದು ಅಂತ ಅವನಿಗೂ ಗೊತ್ತಿಲ್ಲ.
ಐತೆ ನೋಡು, ಇಲ್ಲೇ ಇಲ್ಲೇ ಐತೆ ನೋಡು ನಮ್ಮವ್ರೆ. ಏ ಬರ್ರಪ್ಪ ನಮ್ಮ ಹುಡುಗರು.
ಏ ಇಲ್ಲಿ ಕಳ್ಸಪ್ಪ, ರೂಮ್ ನಂಬರ್ ಹಾಕಿ ನಾವು ಕಳಿಸ್ತಾ ಇದ್ವಿ.
ಏನಪ್ಪ
ಬೇಗ ಬೇಗ ಕಳ್ಸಪ್ಪ, ಅಲ್ಲಿ ಅಡ್ಡ ನಿಂತ್ಕೊಂಡು ಯಾಕೆ ಅವರು?
ಲಾಸ್ಟ್ ನಾಲ್ಕು.
ನಾನು ಪೆನ್ನೆಲ್ಲ ಪೆನ್ ಕೊಡೋಣ ಅಣ್ಣ.
ರೂಮ್ ನಂಬರ್ ಅಲ್ಲೇ ಐತೆ ಎಕ್ಸ್ಟ್ರಾ ಒಂದು ಎತ್ತಿರ ಅವ್ರ ಹತ್ರ.
ಸ್ಕಿನ್ ಸ್ಕಿನ್ ಫಸ್ಟ್ ಬರ್ದೈತಲ್ಲ
ಎಷ್ಟು ನಂಬರ್?
ರೂಮ್ ಸ್ಕಿಂದ room number two
రాహిండారప్ప room number two four.
two four ಬರ್ದಿದೀವಲ್ಲ.
మీరు మళ్ళా కన్ఫ్యూజన్ చేస్తారు వాళ్ళు డాక్టర్లతో.
లేదు లేదా వాడు
మీరు మళ్ళా డాక్టర్లు అయిపోతా ఉంటారు.
ರೂಮ್ ನಂಬರ್ ಮೂರು
నేనే రాసిండే.
ಅದೇ ಚೆಕ್ ಮಾಡಿಸ್ಕೊ, ಬ್ಲಡ್ ಚೆಕ್ ಮಾಡಿಸ್ಕೊ, ಬ್ಲಡ್ ಚೆಕ್ ಮಾಡ್ಸಲ್ಲಿ.
ರೂಮ್ ನಂಬರ್ ಎರಡು ನಾಲ್ಕು. ಏಯ್ ಗುಂಡ, ನೀನ್ ರೂಮ್ ನಂಬರ್ ಬರಿಬೇಡ, ಅವ್ರ ಕೈಲೇ ಬರ್ಸ. ಅಲ್ಲ, ಅವ್ರ ಕೈಗೆ ಬರ್ತಿರೋದು, ಸ್ಕಿನ್ ಗೊತ್ತಿರಲ್ಲ. Room number two skin room number
ಅವ ಕ್ಯೂ ಆಗಿ ಬರ್ರಪ್ಪ. ಹಾ
ಸರಿಯಾಗಿ ಹಾಕೊಳ್ಳಪ್ಪ ಇದು, ಸರಿಯಾಗಿ ನೆಟ್ಟಿಗೆ ಹಾಕೋ.
ಎತ್ಕೆ ಹೋಗಲ್ಲ ಎಲ್ಲಮ್ಮ ಫಾರಂ ಕೊಡಮ್ಮ.
ಓ ಇದ್ದೇಳ ಲೈನ್ ಹೋಗ್ಬೇಕು. ಅವ್ರ ಮುಂದ್ಗಡೆಯಿಂದ ಇರೋದು ಪಾಪ ಅವ ಇಷ್ಟೊತ್ತು ನೀವು
అదే ఆధార్ కార్డు తెచ్చుకొని రా, ఆమె మాట్లాడదాము.
ಜೆರಾಕ್ಸ್ ಹಾಕಿಸ್ಕೊಂಡು
ఎత్తురా పో.
ಯಾವ ಲೈನ್ ಹೋಗ್ಬೇಕಪ್ಪ?
ಹಾಂ, ಮುನಿಸ್ವಾಮಿ.
ಅಂದ್ರೆ ಯಾವ ಲೈನ್ ಹೋಗ್ಬೇಕು ನಾವು?
ಅಣ್ಣ, ನೀವು ಟಿಫನ್ ಮಾಡಿ ಫಸ್ಟ್. ನೀವು ಟಿಫನ್ ಮಾಡ್ತಾ ಇದ್ರೆ ಟಿಫನ್ ಮಾಡಿ.
ಮಾಡಿದ್ದೀವಿ.
ಹಾಂ, ಮಾಡ್ಕೊಂಬಂದ್ರೆ
ಆಗ್ಲೇ ಮಾತಾಡಿದೀವಿ, ಮಾತಾಡಿ, ಲೈವ್ ಹೋಗ್ತಾ ಇದೆ.
ಇಲ್ಲ, ಎರಡು ಲೈನ್ ಒಂದೇನಾ ಬೇರೆ ಬೇರೆ?
ಎಲ್ಲ ಒಂದೇ ಹೋಗೋಣ.
ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಶಿಡ್ಲಘಟ್ಟ ತಾಲೂಕಿನ ಜೂನಿಯರ್ ಕಾಲೇಜಿನಲ್ಲಿ ಆಂಜಿನಪ್ಪ ಪುಟ್ಟು ಕಾಂಗ್ರೆಸ್ ಮುಖಂಡ ಇವರು ಇವರ ವತಿಯಿಂದ ಶಿ ಜೂನಿಯರ್ ಕಾಲೇಜಿನಲ್ಲಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದು, ಇವತ್ತಿನ ದಿನ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳು ಆಗಮಿಸಿ ಈ ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡು ಈ ಶಿಬಿರವನ್ನು ಯಶಸ್ವಿಗೊಳಿಸಬೇಕಂತ ಹೇಳ್ಬಿಟ್ಟು ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಅಣ್ಣ, ಇರಿ ಇರಿ, ಬರೀತಾ ಇದ್ದಾರೆ. ಅಲ್ಲ, ಹೌದಾ? ಒಂದು ನಿಮಿಷ, ಇವ್ರದ್ದು ಆದ ತಕ್ಷಣ ನಿಮ್ದೆ. ಹ್ಞೂ, ಹಂಗೆ.
ಮುನಿಸ್ವಾಮಿ.
T Muniswamy.
T Munuswamy, Hittalahalli.
ಹ್ಮ್.
Aadhaar number ಹಾಕೋದಾ? Five two five
ಯಾವತ್ತು ಮಾಡ್ಸಿದ್ರು? ಇವಾಗ.
इसको निकाला गाना.
ಇದ್ರ ಬಗ್ಗೆ ಒಂಚೂರು ಮಾತಾಡ್ರೆ, ಲೈವ್ ಆಗ್ತಾ ಇದ್ದಂಗೆ.
ರಾಮಾಂಜನ್ ಮಾತಾಡೋದು ನೋಡು ಅವಾಗಲ.
ನಿಮ್ಮ ನಿಮ್ಮ ಮಾತಾಡಿ, ಮಾತಾಡ್ರ ನೀವು.
ಬೇಡ ಮಾತಾಡಪ್ಪ.
ನೀವು ಮಾತಾಡ್ರ ನೀವು.
ಎಲ್ಲ ತಾಲೂಕು ಜನ ಬಂದ.
ಬೇಡ, ನೀನ್ ಮಾತಾಡಪ್ಪ ಅವ್ರು ಯಾರನ್ನ.
ಮಾತಾಡೋಣ ಹೋಗ್ಲಿ.
ಬಿಡಪ್ಪ, ಅವಾಗೆಲ್ಲ
ಲೈವ್
ಲೈವ್ ಹೋಗೈತೆ.
ಮಾತಾಡೋದಪ್ಪ, ಅವಾಗ ಮಾತಾಡೋದು ಬಿಡಪ್ಪ.
ಆಗ್ತಾ ಇದೆ ನೋಡ.
ಏ ಮಾತಾಡಿ
ಪ್ರದೀಪ ಮಾಡ ಇನ್ನೊಂದ್ಕಿತ ಲೈವು.
ಮಾತಾಡಿ.
ಮಾತಾಡುವ.
ನಮಸ್ಕಾರ ಎಲ್ಲರಿಗೂ. ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಈಗ ಹೆಲ್ತ್ ಕ್ಯಾಂಪ್ ಮಡಗಿದ್ದೀವಿ ನಾವು. ಆ, ಸನ್ಮಾನ್ಯ ವಿ ಮುನಿಯಪ್ಪನವರು ಹಾಗೂ ಶಶಿಧರ್ ಮುನಿಯಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಪುಟ್ಟು ಆಂಜನಪ್ಪನವರು ಈಗ ಹೆಲ್ತ್ ಕ್ಯಾಂಪ್ ಮಡಗಿದ್ದಾರೆ. ಎಲ್ಲ ಶಿಡ್ಲಘಟ್ಟ ಜನತೆ ಸದುಪಯೋಗ ಪಡಿಸ್ಬೇಕಂತ ಕೋರಿಕೊಳ್ಳುತ್ತಿದ್ದೆ. ನಮಸ್ಕಾರ ಶಿಡ್ಲಘಟ್ಟ ಜನತೆ.
ಶಿಡ್ಲಘಟ್ಟ ತಾಲೂಕು ಜನ.
ನಿಧಾನಕ್ಕೆ ಎಲ್ಲೂ ಹೋಗಲ್ಲ.
ಬಾ, ಹೇಳು ಮಂಜಪ್ಪ,
ಅಪ್ಪ ಮಾತಾಡ್ಬೇಕನ್ಪ.
ಹೇಳು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮಾಜಿ ಸಚಿವರು, ತಾಲೂಕಿನ ಧುರೀಣರು, ಹಿರಿಯರು ಆದಂಥ ಮಾನ್ಯ ವಿ ಮುನಿಯಪ್ಪನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಅವರ ಮಗನಾದಂಥ ಶಶಿಧರ್ ಮುನಿಯಪ್ಪನವ್ರಿಗೂ ಸಹ ನಾಳೆ ಇರುವುದರಿಂದ ಅವ್ರಿಗೂ ಸಹ ಹುಟ್ಟುಹಬ್ಬದ ಶುಭಾಶಯಗಳು. ಇಂದು ನಮ್ಮ ನಾಯಕರಾದಂಥ ಪುಟ್ಟು ಆಂಜನಪ್ಪನವರು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಒಂಬತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಆರೋಗ್ಯ ಶಿಬಿರ ನಡೀತದೆ. ತಾವು ದಯವಿಟ್ಟು ಇಚ್ಛಾಶಕ್ತಿ ಇರೋರು ಬಂದು ಆರೋಗ್ಯ ಶಿಬಿರವನ್ನು ಯಶಸ್ವಿಗೊಳಿಸಿ ಆರೋಗ್ಯವನ್ನು ತಪಾಸಣೆ ಮಾಡಿಸ್ಕೋಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ನಮಸ್ಕಾರ.
ನಮಸ್ಕಾರ. ಹಿರಿಯ ಮುತ್ಸದ್ದಿ ಮಾಜಿ ಸಚಿವರಾದಂಥ ವಿ ಮುನಿಯಪ್ಪನವರು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಪುಟ್ಟ ಆಂಜನಪ್ಪನವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ಶಿಬಿರ ಮತ್ತು ಶಸ್ತ್ರಚಿಕಿತ್ಸೆ ಉಚಿತವಾಗಿ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಏರ್ಪಡಿಸಿದ್ದು. ದಯವಿಟ್ಟು ನಮ್ಮ ತಾಲೂಕಿನ ಜನ ಈ ಏನೇ ಒಂದು ರೋಗ ರುಜಿನಗಳಿದ್ರು ಬಂದು ಉಚಿತವಾಗಿ ಈ ಸೌಲಭ್ಯವನ್ನು ಪಡ್ಕೊಬೇಕಂತ ಮನವಿ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತೀನಿ.
ಮಾತಾಡ್ಲಾ?
ಮಾತಾಡ್ ಬನ್ನಿ.
ಲೈವ್ ಬರ್ತಾ
ಎಡಿಟ್ ಮಾಡಬಾರ್ದು, ಲೈವ್
ಏ ಎಲ್ಲ
ಹಾಗಿದೆ.
ಲೈವ್ ಎಡಿಟ್ ಮಾಡಬಾರ್ದು.
ಹಾಂ, ಒಂಚೂರು ಬನ್ನಿ.
ಎಲ್ಲಿ ನೋಡ್ಬೇಕದ?
ಏ ಇಲ್ಲ, ಕರೆಕ್ಟಾ? ಏನಪ್ಪ?
ಲೇಡೀಸ್ ಲೇಡೀಸ್ ಈ ಕಡೆ, ಲೇಡೀಸ್ ಈ ಕಡೆ ಆಗಿದ್ದ ಒಳಗಡೆ ಹೋಗು.
ಕಣಕನಾಡ ಅಲ್ಲಿ ನಮ್ಮ ಹುಡುಗ ಫ್ರಂಟಲ್ಲಿ ನಿಂತ್ಕೊಂಡಿರ್ತಾರೆ, ಕೇಳ್ರಿ, ಗೈಡ್ಲೈನ್ಸ್ ಕೊಡ್ತಾರೆ. ಎರಡು ಮಾತು ಹೇಳೋಣ, ಹೇಳೋಣ, ನಿಂತ್ಕೊಂಡು ಹೇಳೋಣ, ಹೇಳೋಣ.
ಅಲ್ಲ ಅಲ್ಲ ಅಲ್ಲೇ ಹೇಳ್ರ.
ಮುನಿಯಪ್ಪನವ್ರ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ಶಿಬಿರ. ಏನಣ್ಣ ಅಣ್ಣ Aadhaar card, ration ration card
Link ಹಾಕಿದ್ ನೋಡಿ, ಹೆಂಗ್ ಬರ್ತದೆ? ಓಪನ್ ಮಾಡು. ಲಿಂಕ್ ಹಾಕಿದ್ದೀನಿ, ಓಪನ್ ಮಾಡು.
ಹಾಂ, ಆಧಾರ್ ಕಾರ್ಡ್ ಕೊಡ್ರಿ ಸದ್ಯಕ್ಕೆ, ಆಮೇಲೆ ಇದು ಮಾಡಿ ನೋಡ್ಸ್ಕೊಳ್ಳಿ.
ಓಪನ್ ಮಾಡು. ಲಿಂಕ್ ಹಾಕಿದ್ದೀನಿ ನೋಡು.
ವೆಂಕಟೇಶ್ ಮಾತಾಡ್ತಾನೆ, ಬೇಕಾದ್ರೆ ನೋಡೋದು ಮಾತಾಡ್ಸೋ ಸುಮ್ಮನಳ್ಳಿ
ಅದು ಇದು ಹುಡ್ಕೋಬೇಕು ನಾವು.
ಹಾಂ
ಹಾಂ ಸರ್, ನನಗೆ ಮಾತಾಡ್ ಸರ್.
ಸರ್, ಸರಣ್ಣ ಬೋಲೋ, ಹಿಂದಿ ಮೇ ಬೋಲೋ, ಹಿಂದಿ ಮೇ ಬೋಲೋ, ನ್ಯೂಸ್ हाँ बोलो,
बोले ना, हिंदी में बोले ना. इसको ಹಾಕಿ ಕಾಪಿ ಹಾಕಿ ಒಂದು ವಾಟ್ಸಪ್ ಬಿಡೋಣ. ಇಲ್ಲಿ ಹಾಕ್ತಾರೆ ಜನ. ಅಣ್ಣ ನಮಸ್ಕಾರ. ಹಿಂದಿ ಹಿಂದಿ ಸಲಾಮ್ ಅಲೈಕುಮ್.
हाँ बोलो.
वालेकुम अस्सलाम रहमतुल्लाहि वबरकातुहू. ये पुट्टू आंजनप्पा पूरा अभी इलाज करा रहा फ्री से, खाना फ्री, पानी फ्री, ऑपरेशन फ्री, हार्ट का हो, हार्ट का हो, जो गर्भाशय ऑपरेशन हो, थायराइड का हो, अंखी का हो और नाक का हो, कान का हो, पूरा भी फ्री इलाज है। पुट्टू आंजनप्पा फ्री से करा रहा। ಇನ್ನೇನು ಹೇಳಬೇಕ್ರಪ್ಪ?
ಮಾತಾಡಿದ್ ಹೇಳಪ್ಪ.
ಮಾತಾಡಿ ಸರ್, ಮಾತಾಡಿ ಸರ್. ಈ ಕಡೆ ಈ ಕಡೆ ಬನ್ನಿ.
ಕಟ್ ಮಾಡಿ, ಜಾಸ್ತಿ ಆಯ್ತು, ಆಮೇಲೆ ಮಾಡೋಣ.
ಇಲ್ಲ ಬರ್ರಿ, ಮಾತಾಡಿ ನೀವು.
ಈಗ ತಗೋ ಹೇಳ್ತೀನಿ.
ನಿಮ್ ಆಯ್ತು, ಮಾತಾಡಿ ನೀವು.
ಅಲ್ಲ, ಜಾಸ್ತಿ ಲೈವ್ ಹೋಗ್ತೈತೆ, ಆಮೇಲೆ ಬೇಕಾದ್ರೆ ಇನ್ನೊಂದು ಸುದ್ದಿ ಹಾಕೋಣ. ಜಾಸ್ತಿ ಹೋಗಲ್ಲ ಅದು.
ಆಫ್ ಮಾಡೋಣ, ಹಂಗೆ ಒಳಗಡೆ ಹೋಗ್ತೀನಿ.
ಹಾಂ, ಹ್ಞೂ.
ಸರ್, ಹಂಗೆ ಲೈವ್ ಆಗ್ತಾದೆ, ಒಂಚೂರು ಮಾತಾಡ್ಬಿಡಿ ಸರ್. ಲೈವ್ ಬಿಟ್ಟಿದ್ದೀನಿ, ಹಾಗೆ ಲೈವ್ ಆಗ್ತಾ ಇದೆ.
ಈಗ ವಿ ಮುನಿಯಪ್ಪಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಬೃಹತ್ ಆ, ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರನ ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಆ, ನೂರಾರು ಸಂಖ್ಯೆಯಲ್ಲಿ ಬಂದು ಇದರ ಉಪಯೋಗನ ಸ- ಸಾರ್ವಜನಿಕರು ಬಳಸ್ಕೊಳ್ತಾ ಇದ್ದಾರೆ. ಕಣ್ಣಿನ ಆಪರೇಷನ್ ಮಾಡೋಂಥದ್ದು, ಕಣ್ಣಿನ ಪರೀಕ್ಷೆ ಮಾಡೋಂಥದ್ದು, ಅದಕ್ಕೆ ಸಂಬಂಧಪಟ್ಟಂಗೆ ಡ್ರಾಪ್ಸು, ಔಷಧಿಗಳು ಕೊಡೋಂಥದ್ದು, ಕನ್ನಡಕಗಳು ಕೊಡೋಂಥದ್ದು ಆಗ್ತಾ ಇದೆ. ಮತ್ತೆ ಶಸ್ತ್ರಚಿಕಿತ್ಸೆಗೆ ಏನಾದ್ರು ಗಡ್ಡೆ, ಗರ್ಭಕೋಶ ಸಮಸ್ಯೆಗಳು, ಥೈರಾಯ್ಡ್ ಸಮಸ್ಯೆಗಳು, ಕಾಲು ಕೈ ಏನನ್ನ ಮುರಿದು ರಾಡ್ ಹಾಕಿರೋಂಥದ್ದು, ಈ ತರ ಅನೇಕ ಸಮಸ್ಯೆಗಳನ್ನ ನಾವು ಇವತ್ತು ಶಸ್ತ್ರಚಿಕಿತ್ಸೆ ಮಾಡಿಸೋಂಥ ಕೆಲಸ ಮಾಡ್ತಾ ಇದೀವಿ. ಹಂಗಾಗಿ ಇದರ ಉಪಯೋಗ ಪಡ್ಕೊಳ್ಳಿ ಅಂತೇಳಿ ನಾನು ಕೇಳ್ಕೊಳ್ತೀನಿ.
ಮಾತಾಡೋಣ.
ಇದ್ರ ಬಗ್ಗೆನಾ?
ಹಾ,
ಮಾನ್ಯ ಮಾಜಿ ಮಂತ್ರಿಗಳು ಮತ್ತು ನಮ್ಮ ನೆಚ್ಚಿನ ನಾಯಕರಾದಂಥ ವಿ ಮುನಿಯಪ್ಪಣ್ಣವ್ರ ಜನ್ಮದಿನ ಪರವಾಗಿ, ಶಶಿಧರ್ ಮುನಿಯಪ್ಪ ಅವರ ಜನ್ಮದಿನದ ಅಂಗವಾಗಿ ನಮ್ಮ ಪುಟ್ಟು ಆಂಜನಪ್ಪನವರ ನೇತೃತ್ವದಲ್ಲಿ ಈ ಎಲ್ಲ ಆರೋಗ್ಯ ಶಿಬಿರಗಳನ್ನು ಮಾಡಿ ಕಣ್ಣು, ಮೂಳೆ ಮತ್ತು ಯಾವುದೇ ಇದಿದ್ರು ಶಸ್ತ್ರಚಿಕಿತ್ಸೆ ಶಸ್ತ್ರಚಿಕಿತ್ಸೆ ಇರ್ಬೋದು, ಇದನ್ನೆಲ್ಲನೂ ಇವ್ರನಿಂದ ಮಾಡಿ ಡಾಕ್ಟರ್ಲಿಂದ ಸ್ವಂತ ಖರ್ಚಿನಿಂದ ಈ ಆಪರೇಷನ್ ಎಲ್ಲ ಮಾಡಿ ಕೊಡ್ತಾ ಇದ್ದಾರೆ.
ಅವ್ರು ಮಾತಾಡ್ತಾ ಇರೋದು.
ಇದೆಲ್ಲ ಮಾಡಿದ್ದಕ್ಕೆ ನಮ್ಮ ಪುಟ್ಟು ಆಂಜನಪ್ಪನವರ ತಂಡಕ್ಕೆ ನಾವು ಶುಭಾಶಯಗಳು ಹೇಳ್ತಾ ಇದ್ವಿ. ವಂದನೆಗಳು. ಏ ಎಷ್ಟು ರೂಮ್ ನಂಬರ್ ಎಂತಮ್ಮ? ಎರಡಾ? ನೀದಮ್ಮ? ಮೂರು ನಾಲ್ಕು ಮೂರು ಅದು ಅದು ಮೀದಂತ.
ಬೇರೆ ಆಪರೇಷನ್ ಅಂತ ಏನಿಲ್ಲ.
ಪುಟ್ಟಣ್ಣ ಅಲ್ಲೆಲ್ಲ ಅಲ್ಲಿದ್ದಾರೆ ಹೋಗಿ. ಸ್ವಲ್ಪ ಮಾತಾಡಪ್ಪ ಹಂಗೆ. ಎಲ್ಲ ಒಂಚೂರು ಮಾತಾಡಿ, ಲೈವ್ ಆಗ್ತದೆ ಹೆಂಗೆ ಮಾತಾಡಿ ನಡಿ ಒಂಚೂರು. ಅಲ್ಲೇ ಮಾತಾಡು, ಮಾತಾಡು ಹಂಗೆ ಒಂಚೂರು ಅಲ್ಲೇ ಮಾತಾಡು.
ಹೇಳು ಹೇಳು. ಶಿಡ್ಲಘಟ್ಟದ ಇದ್ದೀನಿ ಬಾ. ಹಾಂ, ಹೈಸ್ಕೂಲ್.
ಹಾಂ ಪಾಪ ಇಲ್ಲ ಹಂಗೆ ಮಾತಾಡು ಪಾಪ ನೀನು. ತಿರ್ಗಿ ಹಂಗೆ ಅಲ್ಲೇ ಮಾತಾಡು, ಕಣ್ಣದೆ ಮಾತಾಡು ಮಾತಾಡು ಹಂಗೆ.
ಕಣ್ಣಿನ ಸಮಸ್ಯೆ, ಪೊರೆ ಪೊರೆ ಸಮಸ್ಯೆ, ರೂಮ್ ನಂಬರ್ ಐದು.
ಇರ್ಲಿ ಹೇಳ ಅಲ್ಲ ಅಲ್ಲೇ ಮತ್ತೆ ಮಾತಾಡು ಒಂಚೂರು.
ಯಾರ ತೋರ್ಸ್ಕೊಳಂದ್ರೆ ಬಂದು ಇಲ್ಲಿ ತೋರ್ಸ್ಕೊಬೋದು.
ಆ ರೂಮ್ ಖಾಲಿ ಇದೆ, ಹೋಗು. ಆ ರೂಮ್ ಖಾಲಿ ಇದೆ.
ఈతకు రెండు
ಸೆಲೆಕ್ಷನ್ ಲಿಸ್ಟ್ ನಾಗೇಶ್ ಬಿರ್ನ ಸೆಲೆಕ್ಷನ್ ಲಿಸ್ಟ್ అందరికి ఇక్కడ పక్కరా.
ಅಣ್ಣ ಹೇಳಿ.
ಇದು ಮೆಡಿಸಿನ್ ನಾವು ಬರ್ಕೊಡ್ತೀವಲ್ಲ, ಓದ್ಕೊಂಡು ಯಾವ ಮೆಡಿಸಿನ್ ಅಂತ ನೋಡ್ಕೊಂಡು ಕೊಡಕ್ಕೆ ಯಾರನ್ನ ನಾಲೆಡ್ಜ್ ಇರೋರು ಇದ್ರೆ ಕೊಡು.
ಹಾ ಹಾ ಎಲ್ಲಿ
ಅಲ್ಲಿಗೆ ಅಲ್ಲಿ ಮೆಡಿಸಿನ್ ಎಲ್ಲ ಜೋಡಿಸಿದ್ದೀನಿ ಬಾ.
ಅಲ್ಲವ್ರ ನಮ್ಮವರು
ಆನಂದ ಲೈವ್ ಆಗ್ತದೆ ಒಂಚೂರು ಮಾತಾಡ್ಬಿಡ್ತೀನಿ ಹಂಗೆ.
ಹಾ, ಅಲ್ಲಿ ಅಲ್ಲೇ ನಿಂತ್ಕೊಂಡು ಕೇಳು.
ಏ ಮಾತಾಡಿ ಇವಾಗ ಮಾತಾಡು, ಏ, ಮಾತಾಡಪ್ಪ ಒಂಚೂರು ಮಾತಾಡು ಹಂಗೆ.
ಮಾತಾಡಿದ್ನಲ್ಲಣ್ಣ ಇನ್ನು. ಎಲ್ಲರಿಗೂ ನಮಸ್ಕಾರ. ಇಲ್ಲಿ
ಏ ನಾಗೇಶ್ ಬಾ.
ಹಾಂ
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಕಾಂಗ್ರೆಸ್ ಮುಖಂಡರಾದ ಆಂಜನಪ್ಪ ಪುಟ್ಟೂರವರು ಬೃಹತ್ ಆರೋಗ್ಯ ಶಿಬಿರನ ಹೊಂದಿದ್ದು, ಈಗ ಆಲ್ರೆಡಿ ತುಂಬಾ ಜನ ಬಡಬಗ್ಗರು ಎಲ್ಲ ಬಂದು ಚಿಕಿತ್ಸೆಗೆ ಒಳಪಡ್ತಾ ಇದ್ದಾರೆ. ಈ ಸೇವೆನ ಒಂದು ನಲವತ್ತೈವತ್ತು ಬಾರಿ ನಾವು ಮಾಡಿದ್ದೀವಿ ಸತತವಾಗಿ. ಎಲ್ಲರೂ ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಮಾಡಿ ಆಪರೇಷನ್ಸ್ ಎಲ್ಲ ನಾವೇ ಮಾಡಿ ಖುದ್ದ ಅವ್ರನ್ನ ಮತ್ತೆ ಕರ್ಕೊಂಬಂದು ನಾವೇ ಬಿಡ್ತೀವಿ. ಹಂಗಾಗಿ ಇವತ್ತಿನ ದಿನ ಒಳ್ಳೆ ಅದ್ದೂರಿಯಾಗಿ ನಡೀತದೆ. ನಮ್ಮ ಮಾಜಿ ಶಾಸಕರು, ಮಾಜಿ ಸಚಿವರಾದಂಥ ವಿ ಮುನಿಯಪ್ಪಣ್ಣವರು ಬರ್ತಡೇ ಹುಟ್ಟು ಹಬ್ಬದ ಪ್ರಯುಕ್ತ ಈ ಕ್ಯಾಂಪನ್ನ ಮಾಡ್ತಾ ಇದ್ವಿ. ಮುನಿಯಪ್ಪ ಶಶಿಧರ್ ಅವ್ರದ್ದು ಒಂದಿನ ಬಿಟ್ಟು ಅವ್ರದ್ದು ಇದೆ, ಅವ್ರ ಪ್ರಯುಕ್ತನೂ ಮಾಡ್ತಾ ಇದ್ವಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದು ಮಾಡಲಿ. ಅಣ್ಣ ನಡೆಯೋಣ.